ಇವೆಲ್ಲ ಮಾಧ್ಯಮದ ಮುಖಾಂತರ ಗೊತ್ತಾಗ್ತಾಯಿದೆ. ನಿಜವಾಗ್ಲೂ ಭಾಳ ಭಾಳ ನೋವಿನ ಸಂಗತಿ, ನಮಗೆ ಮಾತಾಡೋಕ್ಕಾಗ್ತಿಲ್ಲ. ನಮಗೆ ಆರೋಗ್ಯ ದಿನಕ್ಕೆ ದಿನ ಕ್ಷೀಣ ಆಗ್ತಾಯಿದೆ. ಅದಕ್ಕೆ ಕ್ಷಮಾ ಮಾಡಿರಿ ಅಂತ ನಾನು ಏನು ಹೆಚ್ಚು ಮಾತಾಡೋಕ್ಕಾಗ್ತಾಯಿಲ್ಲ ಅಂತ ನಾನು.
ಈಗ ಇಷ್ಟು ದೊಡ್ಡ ನಟ ಈ ರೀತಿ ಕ್ರೂರವಾಗಿ ನಡ್ಕೊಂಡಿದ್ದಾರೆ, ಎಂಥ ಶಿಕ್ಷೆ ಆಗ್ಬೇಕಿತ್ತು ಅವ್ರಿಗೆ?
ಏನು ನಟನೆ, ನಟ ನಟ ನಟನೆಗೂ ಇದಕ್ಕೂ ಏನು ಸಂಬಂಧ ಇದೆಯಾ? ಇಷ್ಟು ಯಾರು ನಟ ರೀ ಅವರು? ಏನು ನಟರು? ಏನು ನಟನೆ ಮಾಡಿದರೆ ಏನು ಬಂತು? ಜಿ ನಿಜ ಜೀವನದಲ್ಲಿ ಎಳ್ಳು ಕಾಳಷ್ಟು ಮಾನವೀಯತೆ ಮನುಷ್ಯತ್ವ ಇಲ್ದರ ಹತ್ರ ಏನು ಮಾ ಏನು ಹೇಳೋಣ ಅವ್ರಿಗೆ? ಹ್ಞೂ ದೇವ್ ಸ ದೇವರೇ ಬುದ್ಧಿ ಕೊಡ್ಬೇಕಷ್ಟೇ.
ಯಾವ ರೀತಿ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳ್ತೀರಿ ಅವ್ರಿಗೆ?
ಯಾವ ರೀತಿ ಈ ಅವರು ನನ್ನ ಮಗ ಯಾವ ರೀತಿ ನೋವು ಅನ್ನೋದು ಇದು ನೋವು ಅನುಭವಿಸುತ್ತಿದ್ದಾನೆ, ಅವ್ರಿಗೆ ಆ ರೀತಿ ನೋವಿನ ಶಿಕ್ಷೆನೇ ಆಗಬೇಕು. ಅದೇ ರೀತಿ ಅವ್ರಿಗೆ ಹಿಂಸೆ ಕೊಟ್ಟು ನೋವು ಅದರ ಅನುಭವ ಆಗ್ಬೇಕು ಅವರೆಲ್ಲರಿಗೂ. ಹ್ಞೂ ಆ ರೀತಿಯೇ ಆಗ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ. ಇವೆಲ್ಲ ಮಾಧ್ಯಮದ ಮುಖಾಂತರ ಗೊತ್ತಾಗ್ತಾಯಿದೆ. ನಿಜವಾಗ್ಲೂ ಭಾಳ ಭಾಳ ನೋವಿನ ಸಂಗತಿ, ನಮಗೆ ಮಾತಾಡೋಕ್ಕಾಗ್ತಿಲ್ಲ. ನಮಗೆ ಆರೋಗ್ಯ ದಿನಕ್ಕೆ ದಿನ ಕ್ಷೀಣ ಆಗ್ತಾಯಿದೆ. ಅದಕ್ಕೆ ಕ್ಷಮಾ ಮಾಡಿರಿ ಅಂತ ನಾನು ಏನು ಹೆಚ್ಚು ಮಾತಾಡೋಕ್ಕಾಗ್ತಾಯಿಲ್ಲ ಅಂತ ನಾನು.
ಈಗ ಇಷ್ಟು ದೊಡ್ಡ ನಟ ಈ ರೀತಿ ಕ್ರೂರವಾಗಿ ನಡ್ಕೊಂಡಿದ್ದಾರೆ, ಎಂಥ ಶಿಕ್ಷೆ ಆಗ್ಬೇಕಿತ್ತು ಅವ್ರಿಗೆ?
ಏನು ನಟನೆ, ನಟ ನಟ ನಟನೆಗೂ ಇದಕ್ಕೂ ಏನು ಸಂಬಂಧ ಇದೆಯಾ? ಇಷ್ಟು ಯಾರು ನಟ ರೀ ಅವರು? ಏನು ನಟರು? ಏನು ನಟನೆ ಮಾಡಿದರೆ ಏನು ಬಂತು? ಜಿ ನಿಜ ಜೀವನದಲ್ಲಿ ಎಳ್ಳು ಕಾಳಷ್ಟು ಮಾನವೀಯತೆ ಮನುಷ್ಯತ್ವ ಇಲ್ದರ ಹತ್ರ ಏನು ಮಾ ಏನು ಹೇಳೋಣ ಅವ್ರಿಗೆ? ಹ್ಞೂ ದೇವ್ ಸ ದೇವರೇ ಬುದ್ಧಿ ಕೊಡ್ಬೇಕಷ್ಟೇ.
ಯಾವ ರೀತಿ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳ್ತೀರಿ ಅವ್ರಿಗೆ?
ಯಾವ ರೀತಿ ಈ ಅವರು ನನ್ನ ಮಗ ಯಾವ ರೀತಿ ನೋವು ಅನ್ನೋದು ಇದು ನೋವು ಅನುಭವಿಸುತ್ತಿದ್ದಾನೆ, ಅವ್ರಿಗೆ ಆ ರೀತಿ ನೋವಿನ ಶಿಕ್ಷೆನೇ ಆಗಬೇಕು. ಅದೇ ರೀತಿ ಅವ್ರಿಗೆ ಹಿಂಸೆ ಕೊಟ್ಟು ನೋವು ಅದರ ಅನುಭವ ಆಗ್ಬೇಕು ಅವರೆಲ್ಲರಿಗೂ. ಹ್ಞೂ ಆ ರೀತಿಯೇ ಆಗ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ಇದಿಷ್ಟು ರೇಣುಕಾ ಸ್ವಾಮಿಯವರ ತಂದೆ ಕಾಶಿನಾಥಯ್ಯವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮದನೂರ್, ಟಿವಿ ನೈನ್, ಚಿತ್ರದುರ್ಗ.